ನೋಡ್ರಿ, ಎಲ್ಲ ಹಾಕತ್ತಾರ ನೋಡ್ರಿ. ಪಾಸ್ತಾ ರೆಡಿ ಮಾಡ್ರಿ. ಈಗ ಮತ್ತ ಚಪಾತಿ ಮಾಡತ್ತಾರ್ರಿ. ನೋಡ್ರಿ, ಇಪ್ಪತ್ತು ರೊಟ್ಟಿ
ಪಾಸ್ತಾ ಮಾಡ್ಲಕ್ಕ ಪೇಸ್ಟ್
ಪಾಸ್ತಾ ಮಾಡ್ಲಕ್ಕ ಮಾಡ್ಯಾರ. ರೊಟ್ಟಿ ವಿತ್ ದಪಾಟಿ ಟೂ ಇನ್ ಒನ್. ನನಗಂತೇಳಿ ನಾ ಹಾಸ್ಟೆಲ್ಗೆ ಹೊಂಟೀನ್ರಿ. ಎಲ್ಲ ಹೋಮ್ ಮೇಡ್ ರೀ. ನೀವು ಹೋಮ್ ಮೇಡ್ ಮಾಡ್ರಿ, ತಯಾರು ಮಾಡ್ರಿ.
ಇದು ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಏನು ಮಾಡ್ತಿದ್ದೀರಾ ಅಮ್ಮ?
ಬ್ಯಾಳಿ ಸಾರು ಮಾಡಕ್ಕೆ ರೆಡಿ ಮಾಡ್ಕೊ. ಏನು ಮಾಡ್ತೀನೋ ಏನು ಬಿಡ್ತೀನೋ ಗೊತ್ತಿಲ್ಲ, ಒಟ್ಟಲ್ಲಿ ಎಲ್ಲ ರೆಡಿ ಮಾಡ್ಕೊಳತ್ತೀನಿ. ಇನ್ನು ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡಿನಿ.
ನಮ್ಮ ಬುತ್ತಿಗೆ ಸದ್ ನಾಷ್ಟಕ್ಕೆ ಏನೇನು ಮಾಡ್ತಾರೆ ಮಮ್ಮಿ?
ಅದು ಪಾಸ್ತಾ ಮಾಡೋಣ ಅಂತ ಅಂದ್ಕೊಂಡಿನಿ. ಪಾಸ್ತಾ ಮಾಡಿದ್ರೆ ಮಾಡ್ತೀನಿ, ಇಲ್ಲಿಕಂದ್ರೆ ದೋಸೆ ಬೇಕಂದ್ರೆ ದೋಸೆ ಹಿಟ್ಟು ತೊಗೊಂಬರ್ಬೇಕು ಅಂಗಡಿಯಿಂದ. ಈಗ ಏನು ಮಾಡಲಿ?
ನೀವೇನು ಮಾಡ್ತೀರಿ?
ನೀವೇನು ಮಾಡತ್ತೀರ ಅದು ಮಾಡ್ತೀನಿ.
ನೆಕ್ಸ್ಟ್ ಇಲ್ಲಿ
ಪಾಸ್ತಾ ಮಾಡ್ಲಕ್ಕ ಪೇಸ್ಟ್
ಪಾಸ್ತಾ ಮಾಡ್ಲಕ್ಕ ಪೇಸ್ಟ್ ಮಾಡತ್ತಾರ. ಮತ್ತು ಒಳಗ ಪಾಸ್ತಾ ನೆನೆಸಿಟ್ರ,
ನೆನೆಸಿಟ್ಟಿಲ್ಲ, ಕುದಿಸಿಟ್ಟ.
ಹಾ ಕುದಿಸಿಟ್ರ. ಇದು ದಪಾಟಿ ಮಾಡ್ಯಾರ. ರೊಟ್ಟಿ ವಿತ್ ದಪಾಟಿ ಟೂ ಇನ್ ಒನ್. ಇದು ಒಗ್ಗರಣೆ ಎದಕ್ಕೆ ಹಾಕಿರಿ?
ಪನ್ನೀರ್.
ಪನ್ನೀರ್ ಮಾಡತ್ತಾರ. ನನಗಂತೇಳಿ ನಾ ಹಾಸ್ಟೆಲ್ಗೆ ಹೊಂಟೀನ್ರಿ. ಬಾಯ್ ಬಾಯ್ ರೀ.
ಪನ್ನೀರ್ ಎಲ್ಲಿ ಹಾರ, ಇದು ಪಲಾವ್ ಎಲ್ಲಿ ಹಾರ ಹೊಂಟಾವ.
ಪಲಾವೇರಿ ಹಾರ ಹೊಂಟವ್ರಿ, ಅದ್ರ ಮೇಲೆ ಕಲ್ಲಿಡ್ಬೇಕೀಗ.
ರೊಟ್ಟಿ ಈ ಕಡೆ ರೊಟ್ಟಿ, ಆ ಕಡೆ ಪಾಸ್ತಾ, ಈ ಕಡೆ ಇದು
ಹ್ಮ್ ನೋಡ್ರಿ, ಅದೇನೋ ಹಾಕತ್ತಾರ. ಏನ್ರದು?
ಪೇಸ್ಟ್,
ಪೇಸ್ಟ್ ಅಮ್ಮ,
ಪೇಸ್ಟ್, ಮಸಾಲಾ ಪೇಸ್ಟ್.
ಮಸಾಲ.
ಅದ್ರ ಪೇಸ್ಟ್ ಇಲ್ಲ ರೀ.
ನಾ ಕೋಲ್ಗೇಟ್ ಪೇಸ್ಟ್ ಮಾಡಿದ್ದೆ.
ಅದ್ರ ಪೇಸ್ಟ್ ಇದರ್ ಹೇ.
ಪನ್ನೀರ ತಂಗಿದು
ಪನ್ನೀರ್ ಹೇ
ಸತ್ಯರ್ ಹೇಳಿ
ಪನ್ನೀರ್ ಮಾಡತ್ತಾರ್ರಿ.
ಪನ್ನೀರ್ ತಕ.
ನಾ ಪಾಸ್ತಾ ಮಾಡಂದಿನ್ರಿ, ಇವರು ಪನ್ನೀರ್ ಮಾಡತ್ತಾರ.
ಪಾಸ್ತಾ ಮಾಡ್ಸಲ್ಲ ಇಲ್ಲಿ ಈಗ ರುಬ್ಕೊಂಬಂದಾಳ. ಅದಕ್ಕೆ
ಹೊಟ್ಟೆ ಅಷ್ಟು ಉಪ್ಪಿನಕಾಯಿ ಆಗೈತ್ರಿ.
ಎಸದ್ ಮಾಡ್ಕೊಡ್ತೀನಿ ಇರು. ಮತ್ತೆ ಅದಕ್ಕೆ ರೆಡಿ ಇದ್ದಿದ್ದಿಲ್ಲ ಅಲ್ಲಿ ಪಾಸ್ತಾ ಮಾಡ್ಬೇಕತ್ ಮೊದಲೇ ಮಾಡ್ಬೇಕತ್ ಮಾಡಿದ್ದೆ, ಅದಕ್ಕೇನು ರೆಡಿ ಇದ್ದಿದ್ದಿಲ್ಲ.
ಹ್ಮ್ ಈಗ ನೋಡ್ರಿ, ಪನ್ನೀರ್ ಮಾಡ್ತಾರ. ನಾ ತೊಗೊಂಡ್ ಹೋಗ್ತೀನಿ. ನೋಡ್ರಿ, ಇಲ್ಲಿ ನೋಡ್ರಿ, ಓಪನ್ ಮಾಡತ್ತಾಳ.
ದೂರ ಹೋಗು, ದೂರ ಹೋಗು.
ಓಪನ್ ಮಾಡು. ನೋಡ್ರಿ, ಮನೆಗೆ ಮಾಡ್ತೀವ್ರಿ ನಾವು ಎಲ್ಲ ಹೋಮ್ ಮೇಡ್.
ಧಿರನನ ಧಿರನನ ಧಿರನನ
ಶಾಪ್ ಮೇಡ್ ಇಲ್ಲ, ಶೋ ಏನದು ಅಂಗಡಿ ಮೇಡ್ ಇಲ್ರಿ,
ಧಿರನನ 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 ಧಿರನ ಧರನನ ಧಿರನನ ಧಿರನನ.
ಎಲ್ಲ ಹೋಮ್ ಮೇಡ್ ರೀ. ನೀವು ಹೋಮ್ ಮೇಡ್ ಮಾಡ್ರಿ, ತಯಾರು ಮಾಡ್ರಿ.
ಇದು ಎಷ್ಟು ಗ್ರಾಮು? ನೂರು ಗ್ರಾಮ್ ರೀ. ಇನ್ನೂರು ರೂಪಾಯಿ ಕೊಟ್ಟು ತರ್ಬೇಕಾಗ್ತತ್ರಿ.
ನಾವು ಬರೀ ಮೂವತ್ತು ರೂಪಾಯಿ ಕೊಟ್ಟಿವ್ರಿ, ಇಪ್ಪತ್ತೆಂಟು ರೂಪಾಯಿ ರೀ. ಹಾಲು ಒಡೆಯದ್ರಿ ಮಾಡೋದ್ರು. ನೀವು ಟ್ರೈ ಮಾಡ್ರಿ.
ಚಂದ ಇರ್ತದ್ರಿ. ರೆಸಿಪಿನೂ ಹಾಕ್ಯದ್ರಿ ತುಳಜಾ ಅಡುಗೆ ಮನೆ ಚಾನಲ್ ಅಲ್ಲಿ ನೋಡ್ರಿ.
ಹಾಂ ನೋಡ್ರಿ, ತುಪ್ಪ ಹಾಕಾಕತ್ತೀವಿ.
ಪನ್ನೀರ್ ತುಪ್ಪ ಹಾಕ್ತಾರಲ್ಲ ಗೊತ್ತಿಲ್ಲ, ನನ್ನ ಮಗನ ಮಾತು ಕೇಳೋಣ, ತುಪ್ಪ ಹಾಕಕತ್ತೀನಿ ಟೇಸ್ಟ್ ಹೆಂಗಾಗ್ತದ ಅಂತ ಗೊತ್ತಿಲ್ಲ.
ಹಾಂ ರೀ, ನನ್ನ ನಾ ಹೇಳಿನಿ ಅಂದ್ರೆ ಟೇಸ್ಟ್ ಮಸ್ತ್ ಬರ್ತದ್ರಿ.
ನೋಡೋಣ.
ನೋಡ್ರಿ, ಎಲ್ಲ ಕಟ್ ಮಾಡತ್ತಾಳ. ಸ್ವಲ್ಪ ದೊಡ್ಡ ಕಟ್ ಮಾಡ್ಬೇಕ, ದೊಡ್ಡ ದೊಡ್ಡ ಮಾಡು.
ಸಾಕು, ನಿನಗೆ ಹೊಸು ಹೋಗೋ ಹೋಗು ಪನ್ನೀರ್, ನಮಗೇನು ಉಳಿಯಲ್ಲ.
ಹ್ಞೂ ನಾ ಹೇಳತ್ತೀನಿ, ಪನ್ನೀರ್ ಒಂದು ಒಂದು ಪೀಸು ಇಲ್ಲಿ ಉಳಿಸೋಗಲ್ಲ. ಎಲ್ಲ ಬ್ಯಾಗಿಗೆ ಹಾಕ್ತೀನಿ, ತೊಗೊಂಡು ಹೋಗ್ತೀನಿ.
ಎಲ್ಲಿಗೆ
ಅಲ್ಲ, ಡಬ್ಬಿಗೆ ಹಾಕ್ತೀನಿ, ಬ್ಯಾಗ್ನ ಇಟ್ಕೊಂಡು ತೊಗೊಂಡು ಹೋಗ್ತೀನಿ
ಎಲ್ಲಿಗೆ?
ಹಾಸ್ಟೆಲಿಗೆ.
ಬ್ಯಾಡ್.
ಅಷ್ಟು ಸಣ್ಣ. ಹ್ಞೂ
ಹ್ಞೂ ಕಿಲ್ ಮಾಡಿದ ನೋಡಿ, ಕಿಂಗ್ ಕಿಂಗ್ ಮಾಡ್ಬೇಕು ದಪ್ಪ.
ಅದ್ರಾಗ ಎರಡೇ ಮಾಡು, ಎರಡು ಮಾಡೋದ
ಹ್ಞೂ
ಹ್ಞೂ ಅದ್ರಾಗ ಎರಡೇ ಮಾಡತ್ತಳ್ರಿ ಆಕಿ,
ಪಚ್
ಪೂರಾ ಸಣ್ಣ ಮಾಡತ್ತಾಳ ಆಕಿ.
ಪಚಕ್
ನಾವು ಕ್ಯಾಂಪಿಗೆ ಹೋದ ಮಾಡಿದ್ರ ಪನ್ನೀರ್
ಇಷ್ಟಿಷ್ಟು ದಮ್ ದಮ್
ಪನ್ನೀರ್ ಹೆಂಗಿತ್ತು ಗೊತ್ತದ ಪನ್ನೀರ್ ಅದು
ಹೆಂಗಿತ್ತು
ಒಂದೊಂದು ಚಲೋ ಇಟ್ಟೇನ್ರಿ.
ಚಾಲು ಇಟ್ಟಿದೆ, ಬಂದ್ ಮಾಡಿದೆ.
ಒಂದೊಂದು
ಮೂರು ಉದ್ದಕ್ಕೆ ಆಗ್ತದ ತೆಗಿ.
ನೋಡ್ರಿ, ಎಂಟಕ್ಕೆ ಕೆಲಸ ಸ್ಟಾರ್ಟ್ ಮಾಡಿದ್ದೀವ್ರು. ಇದೆಲ್ಲ ಮಾಡ್ಯಾರ ನೋಡ್ರಿ. ಪಾಸ್ತಾ, ಪನ್ನೀರ, ರೊಟ್ಟಿ, ಅನ್ನ ಅನ್ನ ಮಾಡ್ರಿ, ಅನ್ನ ಸಾರ
ಹ್ಞೂ ರೊಟ್ಟಿ ಮಾಡ್ಕೋತೆ ರೊಟ್ಟಿ ಮಾಡ್ಕೋತೆ ಅದಷ್ಟೆಲ್ಲ ಮಾಡಿ
ಎಲ್ಲ ಮಾಡ್ಯಾರ. ರೊಟ್ಟಿ ಮಾಡ್ತಾ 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 ಅನ್ನ ಸಾರ ಪಾಸ್ತಾ ಪಾಸ್ತಾ ಏನ ಮಾಡಿಲ್ರಿ. ಏನದು ಒಗ್ಗರಣೆ ಹಾಕ್ಯಾರ್ರಿ.
ಬೇಯಿಸಿಟ್ಕೊಂಡೇನು ಅಷ್ಟೇ.
ಹ್ಞೂ ಬೇಯಿಸಿಟ್ಕೊಂಡಾರ್ರಿ. ಮತ್ತು ಪನ್ನೀರಿಗೆ ಒಗ್ಗರಣೆ ಮಾಡ್ಯಾರ್ರಿ. ಟೈಮ್ ನೋಡ್ರಿ ಎಷ್ಟಾಗ್ಯದ ಈಗ, ಹತ್ತು ಹತ್ತು ಅಲ್ಲತ್ತದ್ರಿ.
ಎರಡು ತಾಸು
ಯಾ ಎರಡೇ ಎರಡು ತಾಸ್ನಾಗ ಅಷ್ಟು ಅಡುಗೆ ಮಾಡ್ಯಾರ. ಇವ್ರಿಗೆ ಏನಾದರೂ ಹೋಟೆಲ್ನಾಗ ಕುಂದ್ರಿಸ್ಬಿಟ್ರೆ ಮುಗಿ. ನೋಡ್ರಿ, ಎಲ್ಲ ಹಾಕತ್ತಾರ ಪನ್ನೀರ.
ಪನ್ನೀರೆಲ್ಲ ಮುಳುಗಕತ್ತಾವ, ತೇಲವಲ್ದು ಯಾವುದು.
ಪನ್ನೀರ ಯಾವತ್ತೂ ತೇಲಲ್ಲ. ನೀರ ನೀನು ಕುಂದ್ರಸೋದ್ರ ನೀ ಮುಣುಗುತ್ತಿ. ಹಾಗೆ ಪನ್ನೀರ್ ಹಾಕಿದ್ರೆ ಪನ್ನೀರ್ ಮುಣುಗ್ತದೆ.
ನಾ ತೇಲ್ತೀನಿ, I will telling
ಹ್ಞೂ ಇತ್ತಗಿ
ಕೊರ್.
ನೋಡ್ರಿ, ಪಾಸ್ತಾ ರೆಡಿ ಮಾಡ್ರಿ.
ಇನ್ನು ಅದಕ್ಕಿನ್ನೂ ಲಾಸ್ಟ್ ಟಚ್ ಅಪ್ ಆಗಿಲ್ಲ.
ಈಗೇನಿದ್ರು ಲಾಸ್ಟು ಟಚ್ ಅಪ್ ಒಂದು ಮಾಡ್ತಾರತ್ರಿ. ಈಗ ಮತ್ತು ಚಪಾತಿ ಮಾಡತ್ತಾರ್ರಿ.
ಮಾಡದೆ ಮಾಡದೆ ಹೋಗತನ. ಈಕಿಗೂ ಇವತ್ತೇ ಕಳಿಸ್ಬಿಡ್ತೀನಿ,
ಹಾಂ
ಮತ್ತೊಂದಿನ ತಯಾರು ಮಾಡ್ಬೇಕಾಗ್ತದನ ಹಿಟ್ಟೆಲ್ಲ.
ಮಾಡ್ರಿ.
ವಾ ಕೈಲಿ ಇಂಥ ಪರಿ ಲಟ್ಸಿ ಯಾರು ಮಾಡ್ತಾರೆ? ಹಿಟ್ಟು ಮೆತ್ತಗೆ ಮಾಡ್ಕೋಬೇಕು. ಹಾಗೆ ಚಪಾತಿ ಹಿಟ್ಟು ಚಂದ ಮೆತ್ತಗೆ ಹದ ಮಾಡಿ ಕಲಸ್ಬೇಕು ಬಗ್ಗೆ.
ಇಲ್ಲಿ ಚಪಾತಿ ಬಲೂನ್ ಬಲೂನ್ ಉದ್ದ ಉಬ್ಬತ್ತಾವ್ರಿ ಅವು.
ಹಾ ಇಲ್ಲಿ ನಾನು ಬಲ್ಲುನ್ ತನ ಉಬ್ಬು ಹೋಗ್ತೀನಿ ಈಗ ಲಟ್ಸಿ ಲಟ್ಸಿ.
ಹಂಗಿತ್ತಂದ್ರ ಒಂದ್ ಎರಡು ಚಪಾತಿ ಮಾಡ್ರಿ ಸುಮ್ಮಿರ್ರಿ.
ನಾ ಒಂದು ಚಪಾತಿ ಬೇಯಿಸೋಟಿಗೆ ಎರಡು ಚಪಾತಿ ಮಾಡ್ತಿದ್ದೆ. ಇದು ನೋಡಿ ಚಪಾತಿ ಬೇಯ್ತು, ಇನ್ನೂ ಇದು ಒಂದಿಟ್ಟು ಹಂಗ ಇಟ್ಟು ಆಗಿಲ್ಲ ಇದು. ಸರಿ
ಆಹಾ, ಘಮ್ ಘಮ್ ಅನ್ನತ್ತದ್ರಿ.
ನೋಡ್ರಿ, ಪಾಸ್ತಾ ಹಾಕತ್ತಾಳ ತಾಟಿಗೆ, ಸಾರಿ ಪ್ಲೇಟಿಗೆ.
ಅಯ್ಯ
ಅಣ್ಣ, ಪಾಸ್ತಾ ಹೆಂಗಾಗಿದೆ?
ಸೂಪರ್.
ಪಾಸ್ತಾ ಪೀಸ್ತಾ ಎತ್ತ ಇಟ್ಟು ಮಾಡಿ ಉಪ್ಪು ಹಾಕಿಲ್ಲ ಅದಕ್ಕೆ.
ಎದಕ್ರಿ?
ಪನ್ನೀರ್ ಪಲ್ಯ.
ಟೇಸ್ಟ್ ಮನಗಂಡ ಪನ್ನೀರ್ ಹೌದಿಲ್ಲ.
ಹ್ಮ್
ರುಬ್ಬದವ್ರು ಯಾರು ಮಸಾಲ?
ಆಹಾ.
ಮಸಾಲ ಹಾಕ್ದವ್ರು ಯಾರು?
ನಾನು. ಪನ್ನೀರ್ ಹೆಂಗಾಗಿದೆ? ಆ
ಸೂಪರ್.
ಸೂಪರ್.
ನಿಜವಾಗ್ಲೂ ಪನ್ನೀರ್ ಭಾರಿ ಮಸ್ತ್ ಆಗ್ಯದ
ಹ್ಮ್.
ನೋಡ್ರಿ. ಕೆಲಸ ಎಲ್ಲ ಮುಗೀತು. ಇನ್ನೂ ಅರ್ಧ ಅರ್ಧಂಬರ್ಧ ಇಟ್ಟಿನಿ. ಇಲ್ಲಿ ಚಪಾತಿ ಮಾಡೋದೈತಿ. ಈ ಥರ ಎಲ್ಲ ಇಟ್ಟಿವಿ. ಅವ್ರು ರೆಡಿ ಆಗ್ಯಾರ. ಈಗ ಟೈಮ್ ಆಯಿತು ಹನ್ನೊಂದುವರೆ ನೋಡ್ರಿ. ಹೊಸ ಮಂದಿ ತಯಾರಾಗ್ಯಾರ. ಭಾಗ್ಯನೂ ಬಿಡ್ಸ ಏ ಯವ್ವ ನಾವಲ್ಲ ಹೊಂಟ್ರಿ ಇವ್ರು ಎಲ್ಲರೂ ಕೂಡ. ಹುಷಾರಾಗೋರ. ಹ್ಞೂ ಖಾಲಿ ಬರ್ತಾಳ ಆಕಿ. ಬರ್ರಿ ಎಲ್ಲರೂ ಊಟ ಮಾಡೋಣ. ಅವ್ರು ಹೋದ್ಮೇಲೆ ಒಂಥರ ಮನಸ್ಸು ಬೇಜಾರಾಯಿತು. ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡೆ. ಊರಿಂದ ಮಾಡ್ಕೊಂಡು ಬಂದಿರೋ ವೀಡಿಯೋಗಳಿತ್ತು, ಒಂದು ಸ್ವಲ್ಪ ಎಡಿಟ್ ಮಾಡಿದೆ. ಕರೆಂಟ್ ಇರಲಿಲ್ಲ, ಇವಾಗ ಸ್ವಲ್ಪ ಕರೆಂಟ್ ಬಂತು. ಸ್ವಲ್ಪ ಹೊತ್ತು ಚಾರ್ಜಿಗೆ ಹಾಕ್ಕೊಂಡು ಈಗ ಊಟ ಮಾಡತ್ತೀನಿ ನೋಡ್ರಿ. ಟೈಮ ಎರಡೂವರೆ ಆಗೈತಿ. ಬರ್ರಿ ಎಲ್ಲರೂ ಊಟ ಮಾಡೋಣ. ಇದು ಮರ್ತೇ ಹೋಗ್ಬಿಡ್ತೀನಿ, ಏನದು ಪಾಲಕ್ ಪನ್ನೀರ್, ಪನ್ನೀರ್ ಮಸಾಲ ಮಾಡಿದ್ದು. ಇದು ಬೇಳೆ ಸಾರು, ಚಪಾತಿ, ಮತ್ತು ಇದು ದಪಾಟಿ. ನನ್ನ ಫೇವ್ರೇಟ್ ದಪಾಟಿ ಇದು, ತುಂಬ ಇಷ್ಟ ನನಗಿದು. ಈ ದಪಾಟಿ ಶೇಂಗದ ಹಿಂಡಿ, ಅಗಸಿ ಹಿಂಡಿ ಮತ್ತು ಮೊಸರು ಹುಳ್ವಾನ್ ಅಂತ ಮಾಡ್ತಾರೆ, ಬಾನ ಮೊಸರನ್ನ ಅಂಥೇಳಿ. ಅದು ಊಟ ಮಾಡ್ತಾಯಿದ್ರೆ ಎಷ್ಟು ಮಸ್ತ್ ಇರ್ತದ್ರಿ, ಅಷ್ಟು ಮಸ್ತ್ ಇರ್ತೈತಿ. ಬರ್ರಿ ಎಲ್ಲರೂ ಊಟ ಮಾಡೋಣ. ನೋಡ್ರಿ, ಒಂದು ಬೋಗಣಿ ಅನ್ನ ಮಾಡೀನಿ, ಒಂದು ತುತ್ತು ಯಾರೂ ತಿಂದಿಲ್ಲ, ಎಲ್ಲ ಹಾಗೆ ಐತಿದು. ಊಟ ಮಾಡ್ತಾರಂತ ಮಾಡಿದೆ, ಅದು ಬರೇ ನಾಷ್ಟ ಮಾಡಿ ಬುತ್ತಿ ಕಟ್ಕೊಂಡು ಹೋದರು. ಮತ್ತು ಬ್ಯಾಳೆ ಸಾರು ಒಂದು ಬೊಗಣಿ ಮಾಡೀನಿ, ಊಟ ಮಾಡಿ ತೊಗೊಂಡು ಹೋಗ್ತಾರಂಥೇಳಿ ಅದನ್ನು ಅಲ್ಲೇ ಉಳ್ಕೊಬಿಡ್ತು. ಇವಾಗ ಅವ್ರು ಮೂರು ಜನ ಹೋದ್ರೆ ನಾನು ಒಬ್ಬಾಕಿನೇ ಇದ್ದೀನಿ, ಇನ್ನು ಊಟ ಯಾವುದೂ ಖರ್ಚಾಗಲ್ಲ. ಇನ್ನೂ ಚಪಾತಿ ಹಿಟ್ಟು ಕಲಸಿಟ್ಟಳ ಭಾಗ್ಯ ಒಂದು ತೆಕ್ಕಿ, ಇನ್ನು ಅದು ಮಾಡ್ಬೇಕು. ಚಪಾತಿ ಹಿಟ್ಟು ಅದು ಹಾಳಾಗ್ತದೇನೋ ಗೊತ್ತಿಲ್ಲ. ನಾನು ಮನೆ ಸನಗೆ ಕಸ ಹುಡುಗಿಲ್ಲ ನೋಡ್ರಿ. ಅವ್ರು ಹೋದ್ಮೇಲೆ ಮನ್ಯಾಗ ಯಾರೇ ಹೋದ್ರೂ ಕಸ ಹುಡುಗಬಾರ್ದು. ಅಲ್ಲೆಲ್ಲ ಬ್ಯಾಗ್ ಇಟ್ಟಿದ್ರು, ಬ್ಯಾಗ್ ಸ್ವಲ್ಪ ಎತ್ತೀನಿ, ಇದೆಲ್ಲ ಈ ಕಡೆ ಹಾಕೀನಿ. ಮನೆಯಿಂದ ಯಾರ್ಯಾರ ಹೊರಗೆ ಹೋದ್ರಂದ್ರೆ, ಊರಿಗೆ ಅದು ಹೋದ್ರಂದ್ರೆ ಮನೆ ಕಸ ಹುಡುಗೋದಾಗಲಿ, ಮನೆ ಬಾಗಿಲು ಹಾಕೋದಾಗಲಿ ಆ ಥರ ಮಾಡಬಾರ್ದು. ಹಾಗಾಗಿ ನಾನು ಕಸನೂ ಹುಡುಕಿಲ್ಲ. ಇನ್ನು ಊಟ ಮಾಡಿಕೊಂಡು ಆಮೇಲೆ ಬಾಂಡೆ ಒಂದಿಷ್ಟು ಹೊರಗೆ ಬುಟ್ಟ ತುಂಬಿಟ್ಟು ಹೋಗ್ಯಾಳ ಭಾಗ್ಯ, ಇನ್ನೊಂದಿಷ್ಟು ಸಿಂಕ್ನ್ಯಾಗ ಅದಾವು, ಎಲ್ಲ ತೊಗೊಂಡೋಗಿ ಅವಿಷ್ಟು ತಿಕ್ಕಿ ಕ್ಲೀನ್ ಮಾಡ್ಕೋತೀನಿ ರೀ. ಆಮೇಲೆ ಕಸ ಹುಡುಕ್ತೀನಿ.
ಇದಂತೂ ಸಖತ್ತಾಗಿ ಆಗೈತಿ. ಅದಕ್ಕೆ ಕಾಯಿ ಅದು ಇದು ರುಬ್ಬಿ ಹಾಕೋದಕ್ಕಿಂತ ಒಂದು ಐದಾರು ಗೋಡಂಬಿ ಹಾಕಿ ಈರುಳ್ಳಿ ಟೊಮೆಟೊ ಹಾಕಿ ರುಬ್ಬಿಡ್ಬೇಕ್ರಿ. ಗ್ರೇವಿ ಸಖತ್ತಾಗಿ ಬರ್ತೈತಿ ಇದು. ಓಕೆ, ಮತ್ತು ನಿಮಗೆ ಊಟ ಮಾಡಿ ಸಿಗ್ತೀನಿ. ಅದಕ್ಕಿಂತ ಮೊದಲು ಈ ರೊಟ್ಟಿ ರೆಸಿಪಿ ಮಾಡೋಕೆ ಹೋದೆ, ಮಾಡೋದಾಗ್ಲಿಲ್ಲ ರೀ. ಯಾಕಂದ್ರೆ ಅವ್ರಿಗೆ ಹೋಗೋಕೆ ಟೈಮ್ ಆಗ್ಲಕತ್ತೈತಿ, ನನಗೆ ವಿಡಿಯೋ ಮಾಡೋದಾಗಲಿಲ್ಲ. ಅರ್ಧಂಬರ್ಧ ಮಾಡಿ ತೆಗೆದುಬಿಟ್ಟದ ರೆಸಿಪಿ. ಇನ್ನೊಂದು ಸತಿ ಮಾಡಿ ತೋರಿಸ್ತೀನಿ. ಈ ರೊಟ್ಟಿ ಯಾರಿಗೆಲ್ಲ ಇಷ್ಟ ಹಾಗೆ ಮತ್ತು ಈ ರೊಟ್ಟಿ ರೆಸಿಪಿ ಬೇಕನ್ನೋರು ಕಮೆಂಟ್ ಮಾಡಿರಿ. ಈಗ ಸ್ವಲ್ಪ ಮನೆ ಕ್ಲೀನ್ ಆಯಿತು ನೋಡಿರಿ. ಇನ್ನೂ ಐತಿ ಕೆಲಸ, ತೋರಿಸ್ತೀನಿ ನಿಮಗೆ. ಕೆಲಸ ನೋಡಿಬಿಟ್ರೆ ತಲೆ ಗಿರ್ಗಿಟ್ಲೆ ಆಡಬೇಕು, ಆ ಥರ ಐತಿ. ಇಲ್ಲೊಂದು ಬಕೆಟ್ ಬಟ್ಟೆ ನೆನೆಸಿಟ್ಟಿನಿ, ಮಿಷಿನ್ಗೆ ಹಾಕ್ಬೇಕೀಗ. ಅಲ್ಲೊಂದು ಬಕೆಟ್ ಮ್ಯಾಟ್ ಅದಾವೆ ಬರೀ, ಅದೊಂದು ಬಕೆಟ್ ಫುಲ್ ಮ್ಯಾಟೆ ಒಗ್ದಾಕ್ಬೇಕು. ನೆಲ ಒರ್ಸ ಅರ್ಬಿ ಮ್ಯಾಟ್ ಅದೊಂದು ಬಕೆಟ್ ಫುಲ್ ಐತಿ, ಅದು ಒಗ್ದಾಕ್ಬೇಕು. ಅದು ನಾಳೆ ಒಗಿತೀನಿ, ಇವತ್ತು ಒಗಿಯಲ್ಲ. ಬಟ್ಟೆ ನೆನ್ಸಿಟ್ಟಿದ್ದು ಮಾತ್ರ ಮಿಷಿನ್ಗೆ ಹಾಕ್ತೀನಿ. ಇಲ್ಲಿ ನೋಡ್ರಿ, ಇದು ಒಂದು ಪುಟ್ಟಿ ನೋಡ್ರಿ, ಪುಟ್ಟಿ ಸಣ್ಣದೈತಾ, ಇದು ಒಂದು ಟಬ್ ಫುಲ್ ಬಾಂಡೆ ಅದಾವೆ. ಇಷ್ಟು ತಿಕ್ಬೇಕು ಈಗ ಕೂತು ನಾವು.
ಓಕೆ ನೋಡಿರಿ, ಸದ್ಯ ಇದಿಷ್ಟು ಪಾತ್ರೆಗಳನ್ನ ತೊಳ್ಕೊಬೇಕು. ಊರಿಂದ ಬಂದ್ವಲ್ಲ, ನೆಗಡಿ ಆಗ್ಬಿಟ್ಟೈತಿ. ನೆಗಡಿ ಕೆಮ್ಮು ಯಪ್ಪ, ಸ್ವಲ್ಪ ನೀರು ಬದಲಿಯಾಗಿ ಊರು ಬಿಟ್ಟು ಊರಿಗೆ ಹೋಗಿ ಬಂದ್ಮೇಲೆ ಏನು ಕಷ್ಟ ಅಂತೀರ. ಈ ಮನೆ ಕೆಲಸ ಮಾಡ್ಕೊಳ್ಳೋದ, ಈ ನೆಗಡಿ ಕೆಮ್ಮು ನೋಡ್ಕೊಳ್ಳೋದ, ಇನ್ನೂ ಯಾವುದಾದ್ರೂ ರೋಗ ಬರಬೇಕು ಯಪ್ಪ ಭಗವಂತ. ನಿಜವಾಗ್ಲೂ ನೆಗಡಿ ಅಂತೂ ಬರಲೇಬಾರ್ದು ಅನ್ಸಾಕತ್ತೈತಿ. ನೆಗಡಿ ಕೆಮ್ಮು ಇಷ್ಟು ಜೀವಕ್ಕೆ ತ್ರಾಸು ಮಾಡ್ತಾವಂದ್ರೇನು ಸ್ವಲ್ಪ ಮಾಡಲ್ಲ, ಅಷ್ಟು ತ್ರಾಸು ಕೊಡ್ತಾವೆ. ಜ್ವರ ಬಂದ್ರೆ ಸನಕ್ಕೆ ಏನು ಅನ್ಸಲ್ಲ ರೀ, ಬೇಕಂದ್ರೆ ಒಂದು ಟ್ಯಾಬ್ಲೆಟ್ ಹಾಕೊಂಡು ಮಲ್ಕೊಂಡು ಎದ್ದು ಬಿಡ್ಬೋದು, ಆರಾಮಾಗಿ ಬಿಡ್ತೈತಿ. ಆದರೆ ಈ ನೆಗಡಿ ಅಂತ ಬಂದ್ಬಿಟ್ರೆ ಎಷ್ಟರ ಗುಳ್ಗೆ ನುಂಗ್ರಿ, ಎಷ್ಟರ ಇಂಜೆಕ್ಷನ್ ಹಾಕ್ಕೊಡ್ರಿ, ಕಮ್ಮಿ ಆಗಲ್ಲ ಐದಾರು ದಿವ್ಸ ತನಕ. ಅದರಲ್ಲಿ ಅದು ಏನಾಗ್ಬಿಡ್ತೈತೆ ಗೊತ್ತಿಲ್ಲ, ಗುಂಡುಕಲ್ಲು ತೊಗೊಂಡು ಜಜ್ಜಿದಂಗೆ ಇರುತ್ತೆ ಮೈ ಕೈ ಎಲ್ಲ ಸುಮ್ಮನೆ ನುಸ್ತಾವು. ಆಮೇಲೆ ಚೂಜಿ ಚುಚ್ಚಿದಂಗೆ ಆಗ್ತಾನೇ ಇರ್ತೈತೆ ಅದು ಮೈ ಕೈ, ಅದೇನಂತಲೇ ಗೊತ್ತಿಲ್ಲ ಬಾಬಾ ಅಂತ. ನನಗಂತೂ ಈ ನೆಗಡಿ ಬಂದುಬಿಟ್ರೆ ತುಂಬಾ ಕಷ್ಟ. ನನಗಂತಲ್ಲ ಎಲ್ಲರಿಗೂ ಹಂಗೆ ನೆಗಡಿ ಅನ್ನೋದು ರೋಗ. ಅದೇನೋ ಹೇಳ್ತಾರಲ್ಲ, ಬುಗುಡಿ ಹೊಸ್ತಲ್ಲ ನೆಗಡಿ ಜಡ್ಡಲ್ಲ ಅಂತ ಹೇಳ್ತಾರೆ. ಆದ್ರೂ ಅದು ನೆಗಡಿ ಜಡ್ಡಲ್ಲ, ಆದರೂ ಮನುಷ್ಯರಿಗಂತೂ ಭಾಳ ಹತ್ತಿ ಮಾಡಿಬಿಡ್ತೈತೆ ರೀ, ಅಷ್ಟು ಕಷ್ಟ ಕೊಡ್ತೈತಿ. ನೋಡಿದ್ರಲ್ಲ ಎಷ್ಟು ಭಾಂಡೆಗಳನ್ನ ಎಲ್ಲ ತೊಳ್ಕೊಂಡೆ, ತೊಳ್ಕೊಂಡಾದ್ಮೇಲೆ ಇದನ್ನು ಒಯ್ದು ಒಳಗಡೆ ಇಟ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಚ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಬಾಯ್, ಎಲ್ಲರಿಗೂ ನಮಸ್ಕಾರ.